ಯೋಧನ ಕುಟುಂಬಕ್ಕೆ ಇಲ್ಲ ರಕ್ಷಣೆ. ಜಾಗದ ವಿಷಯವಾಗಿ ಸುಮಾರು ನಲವತ್ತು ಜನರಿಂದ ತನ್ನ ಕುಟುಂಬದ ಮೇಲೆ ಹಲ್ಲೆ ನಡೆದಿದೆ ಎಂದು ಆರೋಪಿಸಿ ರಕ್ಷಣೆ ಕೋರಿದ ಸೈನಿಕ. ಸುಮಾರು ಮೂವತ್ತೈದು ನಲವತ್ತು ಜನರ ಗುಂಪು ನಮ್ಮ ಮನೆಗೆ ನುಗ್ಗಿ ನನ್ನ ಹಾಗೂ ನನ್ನ ತಂದೆ ತಾಯಿಯರ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂದು ಭಾರತೀಯ ಸೈನ್ಯದಲ್ಲಿ ಕರ್ತವ್ಯದಲ್ಲಿರುವ ಶಿರಸಿ ತಾಲೂಕಿನ ಕಾನ್ಗೋಡದ ರಂಗನಾಥ್ ಆಚಾರಿ ಅವರು ಆರೋಪಿಸಿದರು. ಕಾರವಾರದ ಪತ್ರಿಕಾ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಿರಸಿ ತಾಲೂಕಿನ ಕಾನ್ಗೋಡಿನಲ್ಲಿ ಎರಡು ಗುಂಟೆ ಕೃಷಿ ಜಮೀನು ಖರೀದಿಸಿ ಮನೆ ಕಟ್ಟಲು ಆರಂಭಿಸಿದ್ದು, ಶೇಕಡ ತೊಂಬತ್ತೈದರಷ್ಟು ಕೆಲಸ ಮುಗಿದಾಗ ಇಲ್ಲಿನ ಗೋಪಾಲ್ ನಾಯ್ಕ್, ತಿಮ್ಮಪ್ಪ ನಾಯ್ಕ್ ತಮ್ಮ ಜಾಗವೆಂದು ತಕರಾರು ತೆಗೆದಿದ್ದರು. ಬಳಿಕ ಈ ಬಗ್ಗೆ ಸೂಕ್ತ ದಾಖಲೆಗಳನ್ನು ಸಲ್ಲಿಸಿ ನ್ಯಾಯಯುತವಾಗಿ ಜಾಗವನ್ನು ಖರೀದಿಸಿರುವ ಬಗ್ಗೆ ತಿಳಿಸಿ ಅಧಿಕಾರಿಗಳಿಗೆ ತಿಳಿಸಲಾಗಿತ್ತು. ಈ ಹಿಂದೆ ಇದ್ದ ತಮ್ಮ ಮನೆ ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿ ಇದ್ದ ಕಾರಣ ತುರ್ತಾಗಿ ಹೊಸ ಮನೆಯನ್ನು ನಿರ್ಮಿಸಿ ಇಲ್ಲಿಯೇ ನನ್ನ ಪಾಲಕರು ಉಳಿದುಕೊಂಡಿದ್ದಾರೆ. ನಾನು ಅರುಣಾಚಲ ಪ್ರದೇಶದಲ್ಲಿ ಕರ್ತವ್ಯದಲ್ಲಿರುವುದರಿಂದ ಅವರಿಗಾಗಿ ಈ ಮನೆ ನಿರ್ಮಿಸಿದ್ದೇನೆ. ಆದರೆ ಇದೀಗ ಕೆಲವು ದಿನದ ಹಿಂದೆ ರಾತ್ರಿ ವೇಳೆ ಮನೆಗೆ ನುಗ್ಗಿದ ಸುಮಾರು ಮೂವತ್ತೈದು ನಲವತ್ತು ಜನರ ಗುಂಪು ಮನೆಯ ಕಾಂಪೌಂಡ್ ಒಡೆದು ಹಾಕಿ ಬಳಿಕ ಮಾರಕಾಸ್ತ್ರವನ್ನು ಹಿಡಿದು ನನ್ನ ಹಾಗೂ ತಂದೆ ತಾಯಿ ಮೇಲೆ ಹಲ್ಲೆ ಮಾಡಿದ್ದಾರೆ. ಕಾಂಪೌಂಡ್ ಒಡೆಯುವ ವಿಡಿಯೋ ಮಾಡುವುದನ್ನು ನೋಡಿ ಕಿಟಕಿಗೆ ಕಲ್ಲು ಎಸೆದಿದ್ದಾರೆ ಎಂದು ಆರೋಪಿಸಿದರು. ಊರಿನ ಗೋಪಾಲ್ ನಾಯ್ಕ್ ಹಾಗೂ ಕೆಲ ಕುಟುಂಬದವರು ಮನೆ ನಿರ್ಮಿಸುತ್ತಿರುವ ಜಾಗ ನಿಮ್ಮದಲ್ಲ, ಮನೆ ಬಿಟ್ಟು ಹೋಗಿ ಎಂದು ಒತ್ತಡ ಹಾಕಲು ಮುಂದಾಗಿದ್ದರು. ಗ್ರಾಮದವರ ಒತ್ತಡಕ್ಕೆ ಮಣಿಯದೆ ಮನೆಗೆ ಪ್ರವೇಶ ಮಾಡಿ ಜೀವನ ನಡೆಸಲು ನಾನು ಮುಂದಾಗಿದ್ದು, ಇದರಿಂದ ಸಿಟ್ಟಿಗೆದ್ದ ಕೆಲವರು ಮನೆಗೆ ನುಗ್ಗಿ ವಸ್ತುಗಳನ್ನು ಹಾಗೂ ಕಾಂಪೌಂಡನ್ನು ಧ್ವಂಸ ಮಾಡಿ ಹೋಗಿದ್ದಾರೆ ಎಂದರು. ತಾವು ಸೈನ್ಯದಲ್ಲಿ ಸೇವೆ ಸಲ್ಲಿಸುತ್ತಿದ್ದು ವೃದ್ಧ ತಂದೆ ತಾಯಿ ಇಬ್ಬರೇ ಊರಿನಲ್ಲಿರುತ್ತಾರೆ. ಅವರಿಗೆ ತೊಂದರೆ ಕೊಟ್ಟರೆ ಏನು ಮಾಡಬೇಕು? ದಾಖಲೆ ಪತ್ರಗಳು ನಮ್ಮ ಪರವಾಗಿದೆ. ಎಲ್ಲವನ್ನು ಪರಿಶೀಲನೆ ನಡೆಸಿಯೇ ಜಾಗ ಖರೀದಿಸಲಾಗಿದೆ. ಆದರೂ ಪದೇ ಪದೇ ಗಲಾಟೆ ಮಾಡುತ್ತಿದ್ದು ತಮ್ಮ ಕುಟುಂಬಕ್ಕೆ ರಕ್ಷಣೆ ಬೇಕು ಎಂದರು.
ಆ ಅವ್ರು ಎಷ್ಟು ಜನ ಹೆಂಗಸರಿದ್ದಾರೆ, ಹೆಂಗಸರು ಕತ್ತಿ ದೊಣ್ಣೆ ಎಲ್ಲ ಹಿಡ್ಕೊಂಡು ಚೇರ್ ಎಲ್ಲ ಹಿಡ್ಕೊಂಡು ಅಮ್ಮನಿಗೆ ಹೊಡಿಲಿಕ್ಕೆ ಹೋಗ್ಬಿಟ್ರು, ಅಮ್ಮನ ಕೆಳಗೆ ಹಾಕ್ಬಿಟ್ರು. ನಾನು ನೋಡೋಗಿ ಅವ್ರನ್ನ ತಡಿಲಿಕ್ಕೆ ಹೋದೆ. ತಡಿಲಿಕ್ಕೆ ಹೋಗ್ತಿದ್ದಂಗೆ ಅವ್ರು ತಂದೆ ಮೇಲೆ ಬೀಳಿಕ್ ಬಂದ್ರು. ತಂದೆಯವರಲ್ಲಿ ಕೆಳಗಡೆ ಒಂದು ದೊಣ್ಣೆ ಬಿತ್ತು, ಅವ್ರ ತಂದೆಯವ್ರು ಬೀಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಅವರು ಅಟ್ಯಾಕ್ ಆಯ್ತು. ಕೂಡಲೇ ಅವರು ಲೈಟ್ ಹರಿದಾಕ್ಬಿಟ್ರು, ಟೆಂಪರರಿ ಕನೆಕ್ಷನ್ ಆಯ್ತು, ಲೈಟ್ ಹರಿದಾಕ್ಬಿಟ್ರು. ಅದ್ರ ನಂತರ ಏನೇನ್ ಆಯ್ತು ಅಂತ ಗೊತ್ತಾಗಿಲ್ಲ. ನನ್ನ ತಂದೆಯವರು ತನ್ನ ತಂದೆ ತಾಯಿ ಬಟ್ಟೆ ಬಟ್ಟೆ ಎಲ್ಲ ಹೊರದು ನೆಲಕ್ಕೆ ಹಾಕಿ ತುಳಿದ್ರು, ಏನೇನ್ ಮಾಡಿದ್ರು ಅಂತ ಅದು ಆ, ಈ ಅದನ್ನ ಎಕ್ಸ್ಪ್ಲೇನ್ ಮಾಡಕ್ ಕೂಡ ಸಾಧ್ಯ ಇಲ್ಲ ಸರ್. ಈಗ ಒಬ್ಬ ಒಬ್ಬ ಸೈನಿಕನಿಗೆ ಇಂಥ ಪರಿಸ್ಥಿತಿ ಆಗ್ಬಿಟ್ರೆ ಸರ್, ಆ, ನಾವು ದೇಶದ ಗಡಿ ಕಾಯ್ತಾ ಇರ್ತೀವಿ, ನಾವು ಡ್ಯೂಟಿಗೆ ಹೋದ್ರೆ ವಾಪಸ್ ಬರ್ತೀವಿ ಇಲ್ಲ ಅಂತ ಹೇಳೋದೇ ನಮಗೆ ಕನ್ಫರ್ಮ್ ಇರುದಿಲ್ಲ. ತಂದೆ ತಾಯಿ ಯಾವ ನಂಬಿಕೆ ಮೇಲೆ ಕಳ್ಸಿರ್ತಾರೆ? ಈಗ ನಾವು ಯಾವ ನಂಬಿಕೆ ಮೇಲೆ ಡ್ಯೂಟಿ ಮಾಡ್ಬೇಕು? ನಾವಿಲ್ಲಿ ನಾವು ಅಲ್ಲಿದ್ದಾಗ ನಮ್ಮ ತಂದೆ ತಾಯಿನ ಹೊಡಿತಾರೆ, ತಂದೆ ತಾಯಿ ಜಾಗಕ್ಕೆ ಹೋದ್ರೆ ಕತ್ತಿನಕ್ಕೂ ಬರ್ತೀನಿ ಅಂತ ಹೇಳ್ತಾರೆ.